ನೂರಾರು ವರ್ಷಗಳ ಹಿಂದೆ ಈ ಗ್ರಾಮದಲ್ಲಿ ಪೂರ್ತಿ ಬರಗಾಲ ಬಂದಿರುತ್ತೆ. ಆವಾಗ ಈ ಗ್ರಾಮದವರೆಲ್ಲ ಸೇರಿ ಒಂದು ಕೆರೆನ ನಿರ್ಮಾಣ ಮಾಡ್ತಾರೆ. ಇದೇನು ಕಾಣ್ತಾ ಇದೆ ಕೊಡಗಿನ ಅತಿ ದೊಡ್ಡ ಕೆರೆ. ನಾಲ್ಕು ಜನ ಹಿಂಗೆ ಸೆಲ್ಫ್ ಪ್ರಮೋಷನ್ ಮಾಡ್ತಾ ಇದ್ದೀನಿ. ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ನಾನಿವತ್ತು ಸೋಮವಾರಪೇಟೆ ತಾಲೂಕಿನ ದೊಡ್ಡಮೇಳ್ತಿ ಅನ್ನೋ ಗ್ರಾಮದಲ್ಲಿ, ಆ ಗ್ರಾಮದ ಹೆಸರು ಸರಿಯಾಗಿ ಬರ್ತಾ ಇಲ್ಲ, ಹೊನ್ನಮ್ಮನ ಕೆರೆ ಅಲ್ಲಿದ್ದೀನಿ. ಆ ಹಿಂದ್ಗಡೆ ಕಾಣ್ತಾ ಇದೆಯಲ್ಲ, ಮಳೆ ಬರ್ತಾ ಇದೆ. ಫಸ್ಟು ದೇವಾಲಯದ ಒಳಗಡೆ ಹೋಗೋಣ, ಮಳೆ ಶುರು ಆಗ್ತಿದೆ. ಸ್ವಲ್ಪ ಸ್ಕ್ರೀನ್ ಓಡಿಸ್ಬಿಡೋಣ. ವಿನಯ್ ಚೂರು ಒಳಗಡೆ ಹೋಗಿ ಬಂದೆ. ವಿನಯ್, ಮಳೆ ಬರ್ತಿದೆ, ಇಲ್ಲೇ ಮಾಡ್ಬಿಡು. ಹೊನ್ನಮ್ಮ ದೇವಾಲಯದ ಒಳಗಡೆ ಹೋಗ್ತಾ ಇದ್ದೀವಿ. ಇದು ದೇವಾಲಯ. ದೇವಾಲಯದ ಮುಂದೆ ಈ ಥರ ಬ್ಯೂಟಿಫುಲ್ ಕೆರೆ ಇದೆ. ನಮ್ಮ ವಿನಯ್ ಬ್ರೋದ ಎಫರ್ಟ್ ನೋಡಿ, ನಿಮ್ಮ ಮಳೆಗೆ ವಿಡಿಯೋ ಮಾಡ್ತೇನೆ, ಸಪೋರ್ಟ್ ಮಾಡಿ ಅವನಿಗೆ, ವಿನಯ್ ದೇರ್ಜೆ. ಈ ಕಡೆ ಬಂದರೆ ಹೊನ್ನಮ್ಮ ತಾಯಿ, ಹೊನ್ನಮ್ಮ ತಾಯಿದು ವಿಗ್ರಹ ಇದೆ. ಸುಮ್ಮನೆ ಕಪಡಪ್ಪ. ಇದೇನು ಕಾಣ್ತಾ ಇದೆ ಕೊಡಗಿನ ಅತಿ ದೊಡ್ಡ ಕೆರೆ, ಹೊನ್ನಮ್ಮನ ಕೆರೆ. ಅಲ್ಲಿಂದ ಕಾಣ್ತಿದೆ ಅಲ್ಲ, ಅಲ್ಲಿ ಎಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ವ್ಯೂ ಮಾತ್ರ. ಕೆರೆ ಸುತ್ತ ತೋಟಗಳು. ಇವಾಗೆಲ್ಲ ಕಾಫಿ ಕೆಲಸ ಮುಗಿಸಿ ಬರ್ತಾ ಇದ್ದಾರೆ, ಅಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲ ಕಾಫಿ ಕೆಲಸ ಮುಗಿಸಿ ಹೋಗ್ತಿದ್ದಾರೆ. ಈ ದೇವಾಲಯದ ಹಿಂದ್ಗಡೆನೆ ಗವಿ ಬೆಟ್ಟ ಇದೆ, ಒಂದು ಬ್ಯೂಟಿಫುಲ್ ಟ್ರೆಕ್ಕಿಂಗ್ ಪ್ಲೇಸ್. ಮತ್ತು ಈ ದೇವಾಲಯಕ್ಕೆ ತುಂಬಾ ದೊಡ್ಡ ಏನು ಒಂದು ದೊಡ್ಡ ಕತೆ ಇದೆ, ಅದನ್ನು ಹೇಳ್ತೀನಿ. ದೇವಾಲಯ ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ತುಂಬ ಪೀಸ್ಫುಲ್ ಏರಿಯಾದಲ್ಲಿ ಈ ಕೊಡಗಿನ ಅತಿ ದೊಡ್ಡ ಕೆರೆ ನಿರ್ಮಾಣಗೊಂಡಿದೆ. ಬನ್ನಿ ಸ್ವಲ್ಪ ಆ ಕಡೆ ಹೋಗೋಣ, ಮಳೆ ಬರ್ತಾ ಇದೆ. ಈ ಕೆರೆಯ ಇತಿಹಾಸ ಏನಂದರೆ, ಸುಮಾರು ಐನೂರು ನೂರಾರು ವರ್ಷಗಳ ಹಿಂದೆ ಈ ಗ್ರಾಮದಲ್ಲಿ ಪೂರ್ತಿ ಬರಗಾಲ ಬಂದಿರುತ್ತೆ. ಆವಾಗ ಈ ಗ್ರಾಮದವರೆಲ್ಲ ಸೇರಿ ಒಂದು ಕೆರೆನ ನಿರ್ಮಾಣ ಮಾಡ್ತಾರೆ. ಆ ಆವಾಗ ಅವ್ರಿಗೆ ನೀರೇ ಸಿಗೋದಿಲ್ಲ, ಓಕೆನಾ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಎಷ್ಟು ಕಷ್ಟಪಟ್ಟರು ಕೂಡ ನೀರೇ ಸಿಗೋದಿಲ್ಲ ಇವರಿಗೆ. ದೊಡ್ಡ ಕೆರೆ ತೆಗಿತಾರೆ, ನೀರು ಸಿಗಲ್ಲ. ಮಳೆ ಬರ್ತದೆ, ಸ್ವಲ್ಪ ಒಳಗಡೆ ಹೋಗ್ಬಿಡ್ತೀನಿ. ಪಾ ಲೊಕೇಶನ್ ಅಂತೂ ಬ್ಯೂಟಿಫುಲ್ ಆಗಿದೆ. ಸೊ ಕೆರೆ ಪೂರ್ತಿ ತೆಗಿತಾರೆ, ಆದರೆ ನೀರೇ ಸಿಗಲ್ಲ. ಏನು ಮಾಡ್ತಾರೆ, ಎಲ್ಲ ಊರವರೆಲ್ಲ ಸೇರಿ ತೆಗಿತಾರೆ, ಬಟ್ ಸ್ಟಿಲ್ ನೀರೇ ಸಿಗಲ್ಲ. ಒನ್ ಟೈಮಲ್ಲಿ ಏನಾಗುತ್ತೆ ಅಂದರೆ, ದೇವರು ಕನಸಲ್ಲಿ ಬಂದುಬಿಟ್ಟು ಆ ದೇವರ ಅಗೋಚರವಾಣಿ ಒಂದು ಈ ಊರಿನ ಜನರಲ್ಲಿ ಜನರಿಗೆ ಕೇಳಿಸುತ್ತೆ. ಆಗ ಈ ದೇವರು ಏನು ಹೇಳುತ್ತೆ ಅಂದರೆ, ನನಗೆ ಈ ಕೆರೆಗೊಂದು ಹೆಣ್ಣು ಮಗಳ ಅರ್ಪಣೆ ಬೇಕು, ಆವಾಗ ಇಲ್ಲಿ ನೀವು ಕಷ್ಟಪಟ್ಟಿದ್ದಕ್ಕೂ ಒಂದು ನೀರು ಸಿಗುತ್ತೆ ಅಂತೇಳಿ ಒಂದು ಅಗೋಚರವಾಣಿಯನ್ನು ಹೇಳುತ್ತಂತೆ. ಆವಾಗ ಆ ಸಂದರ್ಭದಲ್ಲಿ ಆ ಒಂದು ಸುದ್ದಿ ಹೊನ್ನಮ್ಮ ಹೆಣ್ಣು ಮಗಳಿಗೆ ಕೂಡ ಗೊತ್ತಾಗುತ್ತೆ. ಏನು ಈ ಕೆರೆಗೆ ನನಗೊಂದು, ಇಲ್ಲಿ ಪ್ರತಿ ವರ್ಷ ಏನು ಮಾಡ್ತಾರೆ ಅಂದರೆ, ಈ ಗಣೇಶ ಹಬ್ಬದ ಹಿಂದಿನ ದಿವಸ ಗೌರಿ ಹಬ್ಬದಂದು ಈ ಕೆರೆಗೆ, ಹೊನ್ನಮ್ಮನ ಕೆರೆಗೆ ಬಾಗಿನ ಬಿಡ್ತಾರೆ. ಅದು ಇವಾಗಲೂ ಕೂಡ ನಡೀತಾ ಬಂದಿದೆ. ಒಂದು ಕುಟುಂಬ ಅದನ್ನು ಮಾಡಿ ನೆರವೇರಿಸ್ಕೊಂಡು ಬರ್ತಾ ಇದೆ. ಅಂದರೆ ಊರಿಗೊಂದು, ಗ್ರಾಮಕ್ಕೊಂದು ಬಾಗಿನ ಬಿಡ್ತಾರೆ, ಮತ್ತು ತಾಯಿಗೊಂದು ಬಾಗಿನ ಬಿಡ್ತಾರೆ.
ಮಳೆ ಜೋರಾಗ್ತಿದೆ ರೀ, ಎಷ್ಟು ಬ್ಯೂಟಿಫುಲ್ ಆಗಿದೆ ವ್ಯೂ ಅಂತೂ. ಆವಾಗ ಏನಾಗುತ್ತಂದರೆ, ಇದೇ ಥರ ಏನು ಕೆರೆಗೆ ಪೂಜೆ ಮಾಡಿ ಹಿಂದಿರುಗುವಾಗ ಅಲ್ಲಿ ಏನೋ ಒಂದು ಆರತಿ ತಟ್ಟೆ ಅಥವಾ ಏನೋ ಒಂದು ಪೂಜೆ ಸಾಮಗ್ರಿನ ಅಲ್ಲೇ ಬಿಟ್ಟಿರ್ತಾರೆ. ಆಗ ಈ ಹೆಣ್ಣು ಮಗಳು ಏನು ಮಾಡ್ತಾರೆ ಅಂದರೆ, ಈ ದೇವಿ ಅಲ್ಲಿಗೆ ಹೋಗಿ ಅದನ್ನು ತಗೊಬರಕ್ಕಂತ ಹೋಗ್ತಾರೆ. ಅದೇ ಸಮಯದಲ್ಲಿ ಅದನ್ನ ಡಿಸೈಡ್ ಮಾಡ್ಕೊಂಡು ಹೋಗಿರ್ತಾರೆ, ಅಂದರೆ ನಾನು ನಾನೇ ಅರ್ಪಣೆ ಆಗ್ತೀನಿ ಅಂತೇಳಿ. ಆವಾಗ ಅಲ್ಲಿ ಹೋದಾಗ ನೀರು ಬರೋಕ್ಕೆ ಶುರು ಆಗುತ್ತೆ. ನೀರು ಬಂದು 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 ಹೆಣ್ಮಗಳು ನೀರಿಗೆ ನೀರೊಳಗೇನೆ ಹೋಗ್ಬಿಡ್ತಾಳೆ. ನೀನು ಮಳೆ ಮಳೇಲಿ ಮಾಡ್ತಿದ್ದಲ್ಲ, ಮಳೆಯಲ್ಲಿ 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 ವ್ಲಾಗ್ ಮಾಡ್ತಿರುವ ಹುಡುಗ ವಿನಯ್ ದೇರ್ಜೆ, ನಿಂದು ಮಳೇಲಿ ಎಫರ್ಟ್ ಎಲ್ಲ ನೋಡಿ ಆಯ್ತಲ್ಲಿ, ಎಲ್ಲ ತೋರಿಸಿದ್ದೀನಿ. ಹೀಗೆ ಹೆಣ್ಮಗಳು ಈ ಒಂದು ಗ್ರಾಮಕ್ಕೆ ತನ್ನ ಪ್ರಾಣವನ್ನು ತ್ಯಾಗ ಮಾಡಿ ದೇವಿಯಾಗಿ ಈ ಗ್ರಾಮದ ಜನತೆಗೆ ಇಂಥ ಒಂದು ಅದ್ಭುತ ನೀರನ್ನು, ಕೆರೆಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅದೇ ಹೆಣ್ಣು ಮಗಳ ಹೆಸರಲ್ಲಿ ಹೊನ್ನಮ್ಮ ದೇವಿ ಎಂಬ ದೇವಾಲಯ ಕೂಡ ಈ ಗ್ರಾಮದ ಜನರು ಮಾಡಿದ್ದಾರೆ. ಸೊ ಇಷ್ಟೊಂದು ಬ್ಯೂಟಿಫುಲ್ ಅಥವಾ ಈ ಥರ ಒಂದು ಅದ್ಭುತ ಜಾಗಕ್ಕೆ ನಾವು ಬಂದಿರೋದು. ಮುಂದೇನಾದರೂ ನೀವು ಕೊಡಗಿಗೆ ಬಂದಾಗ ಸೋಮಾರ್ಪೇಟೆಯಿಂದ ಒಂದು ಮಡಿಕೇರಿಯಿಂದ ಅರವತ್ತು ಕಿಲೋಮೀಟರ್ ಇದೆ, ಸೋಮಾರ್ಪೇಟೆಯಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಅದ್ಭುತ ಜಾಗಕ್ಕೆ ನೀವು ಕೂಡ ಬರ್ಬೋದು, ನೋಡ್ಬೋದು. ಮಳೆ ಬಿಡೋ ಲಕ್ಷಣ ಕಾಣ್ತಿಲ್ಲ.
ಮಳೆ ಇದೆ ಇವತ್ತು, ಬಿಡುವ ಲಕ್ಷಣ ಕಾಣ್ತಾ ಇಲ್ಲ.
ರೇನ್ ಕೋಟ್ ಇದೆ, ರೇನ್ ಕೋಟ್ ಇದೆ, ಆದರೆ ಅಲ್ಲಿ ಯಾರೋ ಹೊಸೊಬ್ರು ಯಾರೋ ಒಂದು ನಾಲ್ಕೈದು ಜನ ಬಂದಿದ್ದಾರೆ.
ರೈನ್ ಕೋಟ್ ಇದೆ, ಆದರೆ ಪ್ಯಾಂಟ್ ಇಲ್ಲ.
ನೀವು ಇಲ್ಲೇ ಅವರಾ?
ಹಾಂ, ನಾನು
ಇಲ್ಲ, ರೆಕಾರ್ಡ್ ಮಾಡಿಬಿಡ್ತೀನಿ. ನಿಮ್ಮ ಹೆಸರು ಗೊತ್ತಿಲ್ಲ, ಒಬ್ರದ್ದು ಒಬ್ರದ್ದು ಐಡಿ ಹೇಳಿ. ಸೊ ಯಶ್ವಿ ಎಡಿಟರಾ ಮಾಡ್ತಾ ಇದ್ದೀರಾ?
ನಾನು ಎಸ್ ಎಡಿಟರ್. ಹಾಂ ಹಾಂ, ಶೂಟ್ ಮಾಡ್ತಿರೋದು.
ಹಾಯ್ ಬ್ರೋ, ಹೆಸರು ಗೊತ್ತಾಗಿಲ್ಲ.
ಸುಭಾಷ್ ಅಂತ.
ಸುಭಾಷ್, ನಿಮ್ಮದು?
ಆದರ್ಶ್.
ಆದರ್ಶ್, ಶಶಾಂಕ್, ಸಾರಿ ಗೌತಮ್ ಅಂತ.
ಶಶಾಂಕ್.
ಪೇಜ್ ತೋರಿಸ್ತೀನಿ.
ನಮಿಗೂ ಟ್ಯಾಗ್ ಮಾಡಿ.
ಹಾಂ, ಟ್ಯಾಗ್ ಮಾಡ್ತೀನಿ ಬ್ರೋ. Enroute KA ಅಂತೇಳಿದೆ. ಹ್ಞೂ, ಫಸ್ಟ್ ಒನ್ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ಸೋಮವಾರಪೇಟೆ ಅವರಾ?
ಹಾಂ, ನಾವಿಲ್ಲೇ ಇಲ್ಲಿ ಪಕ್ಕ.
ಹೌದಾ? ಸೋಮವಾರಪೇಟೆಯಿಂದ ಒಂದು ನಾಲ್ಕು ಜನ ಸಬ್ಸ್ಕ್ರೈಬ್ ಆಗ್ತಾರೆ. ನೆಕ್ಸ್ಟ್ ಫ್ರೀ ಆದಾಗ ಇಲ್ಲಿ ಯೂಟ್ಯೂಬ್ ಲಿಂಕ್ ಇದೆ ಬ್ರೋ, ಫ್ರೀ ಆದಾಗ ಆರಾಮಾಗಿ ಮನೆಗೆ ಹೋಗಿ ನೋಡಿ. ಯಶ್ವಿ ಎಡಿಟರಾ?
ಹಾಂ, ಎಸ್ ಎಡಿಟರ್.
ಓಕೆ, ತಮ್ಮನೆಲ್ಲ ಎಡಿಟ್ ಮಾಡ್ತೀರಾ?
ಹಾಂ ಹಾಂ, ಮಾಡ್ತೀವಿ.
ತಮ್ಮನೇಲ ಹಾಂ ಮಾಡ್ತೀರಾ?
ನಮ್ಮದು ತೋರಿಸಿ.
ಯಶ್ವಿ ಎಡಿಟರ್. ನಿಮ್ಮದು ವೀಡಿಯೋ ಮಾಡಿದಾಗ ಪಕ್ಕದಲ್ಲಿ ನಿಮ್ಮದು ಇನ್ಸ್ಟಾ ಪೇಜ್ ಹಾಕ್ಬಿಡ್ತೀನಿ. ಎಲ್ಲ ಸೋಮವಾರಪೇಟೆ ಬಾಯ್ಸ್. ಅಲ್ಲಿ ನೋಡ್ತಾ ಇದ್ದೆ, ಹಿಂಗೆ ಫೋಟೋಶೂಟ್ ಮಾಡ್ತಾಯಿದ್ರು, ಹಾಗೆ ಬಂದೆ. ಒಂದು ನಾಲ್ಕು ಜನ ಹಿಂಗೆ ಸೆಲ್ಫ್ ಪ್ರಮೋಷನ್ ಮಾಡ್ತಾಯಿದ್ದೀನಿ.
ಹಾಂ, ಅದು.
Bye bye.